ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 3, 2025ರಂದು ಮೈಸೂರಿನ ವಿಜಯನಗರದಲ್ಲಿರುವ ಸಾಹಿತ್ಯ ಭವನದಲ್ಲಿ KARNATAKA ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ, KANNADA ಸಾಹಿತ್ಯ ಪರಿಷತ್ ಮತ್ತು KANNADA ಸಾಹಿತ್ಯ ಕಲಾಕೂಟ ವತಿಯಿಂದ ಡಿ ದೇವರಾಜ ಅರಸುರವರ 110ನೇ ಜಯಂತಿ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ ಹಾಗೂ ಸಮಾಜ ಸೇವಕ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರಿಗೆ ಅರಸು ಸೇವಾ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ professor Aravinda Malagatti, Maddikere Gopal, Vijay Kumar, Amshi Prasannakumar, KB Lingaraju, M Chandrashekar, KS Shivaram, N Bhaskar, ವಕೀಲರು ಕಾಂತರಾಜ್, ವಕೀಲರು ತಿಮ್ಮಯ್ಯ, ಯೋಗೇಶ್ ಉಪ್ಪಾರ, ರವಿನಂದನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ವಿಶೇಷವಾಗಿ ದೇವರಾಜ ಅರಸು ಹೆಸರಿನಲ್ಲಿ ಸದ್ಭಾವನಾ ಪ್ರಶಸ್ತಿಯನ್ನು ಕೊಡಮಾಡುವಂಥ ಒಂದು ಸುಸಂದರ್ಭ ನಮ್ಮದು. ಹಾಗಾಗಿ ಮೊದಲಿಗೆ ನಾನು ಈಗ ಪ್ರಸ್ತಾಪ ಮಾಡಿದ ಹಾಗೆ ಡಿ ತಿಮ್ಮಯ್ಯನವರು ಸಹ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತಿಮ್ಮಯ್ಯನವರ ಬಗ್ಗೆ ಒಂದೆರಡು ವಿಷಯಗಳನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಹಿಂದೆ ನಿರ್ದೇಶಕರಾದ ಸಂದರ್ಭದಲ್ಲಿ ಏಡ್ಸ್ ರೋಗ KARNATAKA ಕ್ಕೆ ಬರುತ್ತೆ. ಬಹುಶಃ ಇಲ್ಲಿ ಅಚ್ಚರಿಯ ಬೆಳವಣಿಗೆ ಏನು ಅಂದರೆ, ಅವರು ನಿರ್ದೇಶಕರಾದ ಸಂದರ್ಭದಲ್ಲಿಯೇ ಏಡ್ಸ್ ರೋಗ mysuru KARNATAKA ಕ್ಕೆ ಬರುತ್ತೆ. ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಹೆಣಗಳು ಉಳುತ್ತಾ ಇದ್ವು. ಆದರೆ ಇವರ ಅನುಭವದ ಒಂದು ಹೆಗ್ಗಳಿಕೆ ಏನು ಅಂತಂದರೆ, ಮೊದಲಿಗೆ ಮಾಡಿದ ಕೆಲಸ ಅಂದರೆ, ನಾನು Family Planning Association of India ಅಂತ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿದ್ದೆ. ನನ್ನ ಸುಯೋಗ, ನಮ್ಮ ಸಹಯೋಗದಿಂದ mysuru ಜಿಲ್ಲೆಯಲ್ಲಿ ಏಡ್ಸ್ ನಿಯಂತ್ರಣಕ್ಕೆ ತಿಮ್ಮಯ್ಯನವರು ಒಂದು ದೊಡ್ಡ ತಿರುವು ಅಂತ ಅಂದ್ಕೊಟ್ರೆ ಏನು ಅಂತಂದರೆ, ಏನು ಬೀದಿಯಲ್ಲಿ ತಿರುಗ್ತಾ ಇರ್ತಾರೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಟ್ಟಂಥ ಸೋದರಿಯರನ್ನು ಕರೆಸಿ ಅವರಿಗೆ ನಮ್ಮ FAI ಒಡನಾಟದಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಮತ್ತು ಅವರು ಈ ಒಂದು ದುರ್ದೈವ ಅವರದ್ದು ಪಾಪ, ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕ್ರಿಯೆಯಲ್ಲಿ ನೀವು ತೊಡಗಿಸ್ಕೊಂಡ್ರೆ ನಿಮ್ಮ ಸಂಸಾರವು ಹಾಳಾಗೋದ್ರ ಜೊತೆಯಲ್ಲಿ ಇಡೀ ನಾಡನ್ನು ವಿನಾಶಕ್ಕೆ ತಗೊಳ್ತೀರಿ ಅಂತೇಳಿ ನಾವು ಅವರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ವಿ. ಆ ಬೀದಿಯಲ್ಲಿ ಅಲಿತಿದ್ದಕ್ಕಂಥ ಲೈಂಗಿಕ ಕ್ರಿಯೆಯಲ್ಲಿ ತೋರಿಸಿದಂಥ ನನ್ನ ಸೋದರಿಯರು ತಕ್ಷಣಕ್ಕೆ ನಮ್ಗೇನಾದರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಹೇಳಿದಾಗ ತಿಮ್ಮಯ್ಯನವರು ಬೇರೆ ಬೇರೆ ಕಡೆಗಳಲ್ಲಿ, ಬೆಂಗಳೂರು, mysuru, ಬೇರೆ ಬೇರೆ ಕಡೆಗಳಲ್ಲಿ ಹೋಟೆಲ್ನಲ್ಲಿ ಪರಿಚಾರಕರ ಕೆಲಸ, ಅಲ್ಲಿ ಕ್ಲೀನ್ ಮಾಡುವಂಥ ಕೆಲಸ, ಅವರಾಗ ಅಧಿಕಾರಿಗಳಾಗಿದ್ದರಲ್ಲ, ಅವರು ನನ್ನೆಲ್ಲ ಅಲ್ಲಿ ತೊಡಗಿಸಿ ಸುಮಾರು 250-300 ಜನಗಳನ್ನು ಈ ಒಂದು ವೃತ್ತಿಯಿಂದ ಅವರ ಪ್ರವೃತ್ತಿ ಬೇರೆ ಪ್ರವೃತ್ತಿಗೆ ತೋರಿಸಿದಂಥ ದೊಡ್ಡ ಹಿರಿಮೆ ಅವರದು. ಹಾಗಾಗಿ ನಾವು ರಾತ್ರಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ವಿ, ಮತ್ತು ಇನ್ನೆಲ್ಲಿ ಇಂಥವ್ರು ಸಿಗ್ತಾರೆ ಅಂತ ಅವ್ರನ್ನೆಲ್ಲ ಮನವೊಲಿಸಿ ಕರ್ಕೊಂಡು ಬಂದು ಬೇರೆ ಬೇರೆ ಕಡೆಗಳಲ್ಲಿ ಅವರಿಗೆ ವೃತ್ತಿಯಲ್ಲಿ ತೋರಿಸ್ಕೊಳ್ಳುವಂಥ ಒಂದು ದೊಡ್ಡ ಹಿರಿಮೆಯ ಕೆಲಸವನ್ನು ಆ ಸಂದರ್ಭದಲ್ಲಿ ತಿಮ್ಮಯ್ಯನವರು ಮಾಡಿದರು. ಇದೇ ರೀತಿ ಇಡೀ KARNATAKAದಾದ್ಯಂತ ಎಲ್ಲ ಕಡೆಗಳಲ್ಲಿ ಯಾರಿಂದ ಈ ರೋಗ ಹರಡ್ತಾ ಇದೆ ಅನ್ನೋದನ್ನು ಗೊತ್ತುಪಡಿಸಿಕೊಂಡು ಅದನ್ನು ನಿರ್ಮೂಲನೆ ಮಾಡುವಂಥ ಕೆಲಸವನ್ನು ಮಾಡಿದ ದೊಡ್ಡ ಹೆಗ್ಗಳಿಕೆ ಅವರದ್ದು. ಹಾಗೆ ಇನ್ನೊಂದು ವಿಷಯ ಏನು ಅಂತಂದರೆ, ಅವರು ನಿವೃತ್ತಿ ಆದ ನಂತರ ನಾನು FAನಲ್ಲಿ ಇನ್ನೊಮ್ಮೆ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೆ. FAI ಮಾಡಿದಂಥ ಅತಿ ಹಿಂದುಳಿದ ಜನ ಇರ್ತಕ್ಕಂಥ ಜಾಗದಲ್ಲಿ, ಅಲ್ಪಸಂಖ್ಯಾತರಿರೋ ಜಾಗದಲ್ಲಿ ಉಚಿತವಾಗಿ ಅವರ ಒಂದು ತಂದೆಯ ಹೆಸರಿನಲ್ಲಿ ದಾತಿ ಟ್ರಸ್ಟ್ ಅಂತ ತೆರೆದು ಒಂದು ಉಚಿತವಾದ ಆಸ್ಪತ್ರೆಯನ್ನು ಅಲ್ಲಿ ತೆರೆದರು. ಉದಯಗಿರಿ ಸರಹದ್ದಿನಲ್ಲಿ ಅತ್ಯಂತ ಹಿಂದುಳಿದ ಜಾಗ ಅದು. ಆಮೇಲೆ ನಾಗರಿಕತೆ ಶಿಕ್ಷಣ ಇಲ್ಲದೆ ಇರ್ತಕ್ಕಂಥದ್ದು ಕ್ಯಾತಮಾನಹಳ್ಳಿ, ಉದಯಗಿರಿ, ಗಾಯತ್ರಿಪುರಂ ಈ ಸರಹದ್ದಿನಲ್ಲಿ ಒಂದು ಆಸ್ಪತ್ರೆಯನ್ನು ತೆರೆದು ಉಚಿತವಾಗಿ ಅವರಿಗೆ ಅರಿವು ಮೂಡಿಸುವಂಥ ಕೆಲಸ ಮತ್ತು ರೋಗ ಬರದ ಹಾಗೆ ನೀವೇನು ಮಾಡ್ಕೊಳ್ಬೇಕು, ಔಷಧಿ ಇರಲಿ ಔಷಧ ರಚಿತವಾಗಿ ಅವರಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಿ ಉಚಿತವಾಗಿ ರೋಗ ಬಂದವರಿಗೆ ಅವರಿಗೆ ಎಲ್ಲ ಸವಲತ್ತನ್ನು ಕೊಟ್ಟು ಉಚಿತವಾಗಿ ಸೇವೆಯನ್ನು ಮಾಡಿ ಅಲ್ಲಿ ಹೆಚ್ಚು ರೋಗಿಗಳು ನಮ್ಮ ಆಸ್ಪತ್ರೆ ಸರ್ಕಾರದ ಆಸ್ಪತ್ರೆ ಅಂತ ಅಲ್ಲಿ ಬರಲಿಕ್ಕೆ ಜಾಸ್ತಿ ಶುರುವಾದರು. ಅದನ್ನು ತುಂಬ ಚೆನ್ನಾಗಿ ನಿರ್ವಹಣೆ ಮಾಡಿ ಆ ಆಸ್ಪತ್ರೆ ಮುಂದುವರೆದಿತ್ತು. ಈ ಸಂದರ್ಭದಲ್ಲಿ ಅವರು ವಿಧಾನ ಪರಿಷತ್ತಿನ ಸದಸ್ಯರಾದ ಮೇಲೆ ಹೆಚ್ಚು ಒತ್ತನ್ನು ಕೊಡೋಕ್ಕಾಗದೆ ಸರ್ಕಾರ ಅದನ್ನು ನಡೆಸಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅದೊಂದು ಬೇಸರದ ವಿಷಯ ಅಂತ ಹೇಳ್ಕೊಂಡು, ಹಾಗಾಗಿ ಅವ್ರನ್ನ ಆಸ್ಪತ್ರೆ ತೆರೆದಾಗ ಅವ್ರ ಗೆಳೆಯರೆಲ್ಲ ನಮ್ಮನ್ನು ಒಂದ್ಸಾರಿ ಊಟಕ್ಕೆ ಕರ್ಕೊಂಡು ಹೋಗಿದ್ರು. ಆಗ ಅವ್ರ ಗೆಳೆಯರು ಹೇಳಿದರು, ನೀವು ನಿವೃತ್ತಿ ಆದಮೇಲೆ ಒಂದು ಒಳ್ಳೆ ನರ್ಸಿಂಗ್ ಹೋಮ್ ತೆರೆದು ಐಷಾರಾಮಿ ಜೀವನ ಮಾಡಿ ಒಳ್ಳೆ ಕಾರ್ ತಗೊಳ್ಳೋದು ಬಿಟ್ಟು ಈ ಗಾಯತ್ರಿಪುರಂ ಉದಯಗಿರಿ ಅಂತೇಳಿ ಸ್ಲಮ್ ಇರೋ ಜಾಗದಲ್ಲಿ ಉಚಿತ ಆಸ್ಪತ್ರೆ ತೆರೆದಿದ್ದೀರಲ್ಲ ಅಂತ ಬೈಕೊಂಡು ಹೋಗಿದ್ರು. ಅವ್ರಿಗೆ ಮನವರಿಕೆ ಮಾಡಿದರು. ಬಹುಶಃ ಅರಸು ಕಾಲದಲ್ಲಿ ನನಗೆ ಮೊಟ್ಟ ಮೊದಲಿಗೆ ಯಾವುದೇ ಇಂಟರ್ವ್ಯೂ ಇಲ್ದೇನೆ ಒಬ್ಬ ಗೆಜೆಟೆಡ್ ಆಫೀಸರ್ನ ಮಾಡಿದ ಕೀರ್ತಿ ಅವ್ರಿಗೆ ಸಲ್ಲಬೇಕು. ಅವರು ಸಮಾಜದ ಒಬ್ಬ ನಿರ್ಮಾತರು. ಅವರನ್ನು ಅವರಿಗೆ ನಾನು ಗೌರವ ಕೊಡುವ ಕೆಲಸಕ್ಕೆ ಈ ಒಂದು ಕೆಲಸ ಕೈ ಹಾಕಿದೆ ನನ್ನ ಮಾತನ್ನು ಹೇಳಿದರು. ಹಾಗೆ ಇನ್ನೊಬ್ಬರು ನಮ್ಮ ಜೊತೆಯಲ್ಲಿ ರಘುರಾಮ್ ವಾಜಪೇಯಿ ಅವರಿದ್ದಾರೆ. ಇವರು ಸಹ ಇದು ಒಂದು ಇವರಿಬ್ಬರಿಗೆ ರಘುರಾಮ್ ವಾಜಪೇಯಿ ಅವರು ಮತ್ತು ತಿಮ್ಮಯ್ಯನವರಿಗೆ ಈ ಸದ್ಭಾವನಾ ಪ್ರಶಸ್ತಿಯನ್ನು ನಾವು ಕೊಡೋದ್ರ ಮೂಲಕ ಆ ಪ್ರಶಸ್ತಿಗಳ ಹಿರಿಮೆ ಹೆಚ್ಚಾಗಿದೆ, ಅವರಿಗಿಂತನೂ ಆ ಪ್ರಶಸ್ತಿಗಳ ಹಿರಿಮೆ ಹೆಚ್ಚಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ರಘುರಾಮ್ ವಾಜಪೇಯಿ ಅವರು ನಿಮಗೆಲ್ಲ ಗೊತ್ತಿರ್ತಾರೆ, ಸಾಮಾನ್ಯರಲ್ಲಿ ಸಾಮಾನ್ಯರು. ಸಣ್ಣ ಪಂಚೆ ಉಟ್ಕೊಂಡು ತನ್ನ ಯಾವುದೋ ಮುರಿದೋ ಸ್ಕೂಟರ್ನಲ್ಲಿ ಸುತ್ತ ಅವ್ರು ಬಂದ ಆದಾಯದಲ್ಲಿ ಅವ್ರಿಗೆ ಯಾರಿಗೂ ಗೊತ್ತಾಗದಾಗೆ, ಅವ್ರ ಬಲಗೈಗೆ ಎಡಗೈಗೆ ಗೊತ್ತಾಗಲ್ಲ, ಬಲಗೈಗೆ ಕೊಡೋದು. ನೀವು ಕಾರ್ಯಕ್ರಮವನ್ನು ಮಾಡಿ, ಇಂಥ ಕಾರ್ಯಕ್ರಮ ಮಾಡಿ, ನಾನು ಸಹಾಯ ಮಾಡ್ತೇನೆ ಅಂತೇಳಿ ಹುರಿದುಂಬಿಸಿ ಹತ್ತಾರು ಸಂಘ ಸಂಸ್ಥೆಗಳಿಗೆ ಮಾರ್ಗದರ್ಶನವನ್ನು, ಸಹಾಯವನ್ನು ನೀಡ್ತಾ ಬರ್ತಾ ಇರ್ತಕ್ಕಂಥವರು ರಘುರಾಮ್ ವಾಜಪೇಯಿ ಅವರು. ಸಂಸ್ಕೃತಿ ಚಿಂತಕರು, ಸಾಮಾಜಿಕ ಪರಿಚಾರಕರು, ಸಾಹಿತ್ಯದ ಆರಾಧಕರು, ಇವ್ರಿಗೂ ಸಹ ಸದ್ಭಾವನೆ ಜಸ್ಟನ್ನು ಕೊಟ್ಟಿದ್ದೇವೆ.
ಬಂದಿದ್ದಾರೆ ಎನ್ನುವಂತ ಮಾತಿದೆ ಅಲ್ವಾ, ಅದು ಅವರು ಮತ್ತೆ ಇಲ್ಲಿ ಸಾಬೀತು ಮಾಡ್ತಾರೆ. ದೇವರಾಜ ಅರಸು ಅವರು KARNATAKAಕ್ಕೆ ಮರುನಾಮಕರಣ ಮಾಡುವಂತಹ ಸಂದರ್ಭ ಇದೆ ಅಲ್ವಾ, 72ರಲ್ಲಿ ಮರುನಾಮಕರಣ ಮಾಡುವಂತಹ ಸಂದರ್ಭದಲ್ಲಿ ಒಂದು ವರ್ಷದವರೆಗೂ ಏನ್ ಮಾಡ್ತಾರೆ, ಇಡೀ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಹಂಪಿಯಿಂದ ಆರಂಭವಾಗುತ್ತೆ ಆ ಉತ್ಸವ. ಇಡೀ KARNATAKAದಾದ್ಯಂತ ವರ್ಷದುದ್ದಕ್ಕೂ ಆಚರಣೆಯನ್ನು ಮಾಡ್ಕೊಂಡು ಬರ್ತಾರೆ. ಆದ್ರೆ 50 ವರ್ಷ ಆದ ನಂತರ ಅದನ್ನು ನೆನಪಿಸಿಕೊಂಡಂತಹ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ, ಮತ್ತೆ ಇಡೀ ವರ್ಷದುದ್ದಕ್ಕೂ ಕೂಡ ಆಚರಣೆ ಆಗಬೇಕು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಆ ಸುವರ್ಣ ಮಹೋತ್ಸವವನ್ನು 50 ವರ್ಷ ಆಗಿದ್ದರ ಕಾರಣಕ್ಕೋಸ್ಕರವಾಗಿ ಅರಸು ಅವರ ನೆನಪಿನ ಸ್ಮರಣಾರ್ಥದ ಜೊತೆಗೆ ಏನ್ ಮಾಡ್ತಾರೆ, ಅದನ್ನು ಆಚರಣೆ ಮಾಡ್ತಾರೆ. ಒಬ್ಬ ವ್ಯಕ್ತಿಯ ಜೀವಂತವಾಗಿಡುವುದಕ್ಕಿಂತ ಒಬ್ಬ ವ್ಯಕ್ತಿಯ ತತ್ವಗಳನ್ನು ಜೀವಂತವಾಗಿಡೋದು ಬಹಳ ಮುಖ್ಯ. ವ್ಯಕ್ತಿಯ ಹೆಸರನ್ನ ಜೀವಂತವಾಗಿಡೋದ್ರಲ್ಲಿ ಸರಿಯಲ್ಲ. ಅವರು ಏನು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ ಅಂಥವುಗಳನ್ನು ನೀವು ಜೀವಂತವಾಗಿ ಇಡುವಂತಹ ಒಂದು ಪ್ರಕ್ರಿಯೆ. ಪರಂಪರೆಯನ್ನ ಕಟ್ಟಿಕೊಳ್ಳೋದು ಹೇಗೆ ಅಂದ್ರೆ, ಹೀಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರಂಪರೆಯನ್ನ ಕಟ್ಟಿಕೊಳ್ಳುವಂತಹ ಬಗೆ ಅಂದ್ರೆ ಹೀಗೆ ಆಗಿರ್ತದೆ ಅಂತ ನಾನು ಅನ್ಕೊಳ್ತೇನೆ.
ನಾನು 73ರಲ್ಲಿ ನಂಜನಗೂಡು ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೆ. ನೇರ ನೇಮಕಾತಿ ಹೇಳಿದ್ರು ದೇವರಾಜ ಅರಸು ಅವರು. ನನಗೆ ನೇರ ನೇಮಕಾತಿ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಆ ಪುಣ್ಯಾತ್ಮ ನೆನೆಸ್ಕೋಬೇಕಾಗಿದೆ. ನಾನು MBBS ಓದ್ತಾ ಮೊದಲನೇ ವರ್ಷದಲ್ಲೇ ನಾನು ಆಗಾಗ ಹೇಳ್ತಾ ಇರ್ತೀನಿ, ಬಹುಶಃ ಕೆಲವರಿಗೆ ಅದು ರಿಪಿಟೇಷನ್ ಆಗಿರ್ಬೋದು. 64ನೇ ವರ್ಷದಲ್ಲಿ ಮೆಡಿಕಲ್ ಕಾಲೇಜ್ ಸೇರಿದೆ. 65ರಲ್ಲಿ ನಮ್ಮ ತಂದೆ ನನ್ನ ನೋಡಲಿಕ್ಕೆ ಬಂದಿದ್ರು. ಹುಣಸೂರಲ್ಲಿ ಒಂದು ದೊಡ್ಡ ಕಾಫಿ ಹೌಸ್ ಆ ಕಾಲದಲ್ಲಿ. ಕೊಡಗಲ್ಲಿ ಬಂದಂಥ ಕಾಫಿ ಬೀಜಗಳೆಲ್ಲ ಹುಣಸೂರಲ್ಲಿ ಸಂಸ್ಕರಣೆ ಮಾಡಿ ಅಲ್ಲಿಂದ ಮಾರ್ಕೆಟಿಂಗ್ ಆಗ್ತಾ ಇತ್ತು. ಆ ಒಂದು ಕಂಪನಿಯಲ್ಲಿ ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ರು ಮೇಸ್ತ್ರಿಯಾಗಿ. ದೇವರಾಜ ಅರಸು ಒಡನಾಟ ಬಹಳ ಇತ್ತು ಅವ್ರಿಗೆ.
ನನ್ನನ್ನು ನೋಡ್ಕೊಂಡು ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಕಂಪನಿ ಕಾರ್ನಲ್ಲಿ ಬಿಳಿಕೆರೆ ಹತ್ರ ಕಾರ್ ಆಕ್ಸಿಡೆಂಟ್ ಆಗಿ ನಮ್ಮ ತಂದೆ ತೀರೋಗ್ಬಿಡ್ತಾರೆ. ಸ್ಪಾಟಲ್ಲಿ ಡ್ರೈವರು ಮತ್ತು ನಮ್ಮ ತಂದೆ ತೀರೋಗ್ಬಿಡ್ತಾರೆ. ಆಗ ಅವರು KSRTC board chairman ಆಗಿರ್ತಾರೆ ದೇವರಾಜ ಅರಸು. ಆಗ ಬಂದು ನಮ್ಮನ್ನೆಲ್ಲ ನೋಡಿಕೊಂಡು ಸಮಾಧಾನ ಮಾಡಿ ನೀವು ಓದಪ್ಪ ಅಂತ ಹೇಳಿ ಹೋದ್ರು. ನಾನು ಅದನ್ನೆಲ್ಲ ಹೇಳಿಕ್ಕೆ ಹೋಗೋದಿಲ್ಲ. ಕಷ್ಟಪಟ್ಟು ಕಂಪ್ಲೀಟ್ ಮಾಡಿದೆ. ನಾನು MBBS ಮಾಡುವ ಹೊತ್ತಿಗೆ 72ರಲ್ಲಿ ಅವರು ಮುಖ್ಯಮಂತ್ರಿಗಳಾದರು. ಮುಖ್ಯಮಂತ್ರಿಗಳಾಗಿದ್ದಾಗ ನಾನು ಕೆಲಸ ಕೇಳೋಣ ಸರ್ಟಿಫಿಕೇಟ್ಸ್ ಎಲ್ಲ ತೊಗೊಂಡು ಹೋಗಿ ನೋಡಿದೆ. ಬಾಲಗುರುಯವರ ಮನೆಯಲ್ಲಿ ಭೇಟಿಯಾದಾಗ, ಏನಪ್ಪ ನೀನು ಬರಲೇ ಇಲ್ವಲ್ಲ, ಎಷ್ಟು ವರ್ಷ ಆಯಿತು? ಇಲ್ಲ ಬುದ್ಧಿ, ನೀನು ಕಷ್ಟಪಟ್ಟು ಓದ್ಬಿಟ್ಟು ಬಾ ಅಂತ ಹೇಳಿದ್ದೀನಿ, ನಾನು ಓದ್ಬಿಟ್ಟು ಬಂದಿದ್ದೀನಿ ಬುದ್ಧಿ, ಏನು ಮಾಡೋದು, ನನಗೊಂದು ಕೆಲಸ ಕೊಡಿ ಬುದ್ಧಿ. ಆಯಿತು ಬಾ, ಸ್ವಲ್ಪ ಹೊತ್ತಿರು ಅಂತ ಹೇಳಿ ಎಲ್ಲ ರೆಡಿಯಾಗಿ ಒಂದು ಬೆನ್ಸ್ ಕಾರು, ನಮಗೆಲ್ಲ ಈಗಲೂ ಜ್ಞಾಪಕ ಇದೆ, 777 ನಂಬರು ಕರಿ ಕಾರು, ಅದರಲ್ಲಿ ಕೂತ್ಕೊಂತಾನೆ ಎಲ್ಲಿ ಕೂತ್ಕೋಬೇಕು ಅಂತ ಗೊತ್ತಾಗಲಿಲ್ಲ. ಸರಿ ಬಾ ಈ ಕಡೆಯಿಂದ ಬಾ ಅಂತೇಳಿ ಅವ್ರ ಹಿಂದೆ ಕೂತ್ಕೊಂಡು ನಾನು ಆ ಕಡೆ ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡು ಮುಂದ್ಗಡೆ ಗನ್ಮನ್ ಅವ್ರ ಕಾರ್ನಲ್ಲಿ ವಿಧಾನಸೌಧಕ್ಕೆ 73ನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ನಾನು ವಿಧಾನಸೌಧಕ್ಕೆ ಪ್ರವೇಶ ಮಾಡಿದ್ದು ಫಸ್ಟು ಅದೇ ಫಸ್ಟ್.
ನಾವೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಅವರ ಕಾರ್ಯ ಶೈಲಿನ ಬಹಳ ಹತ್ತಿರದಿಂದ ನೋಡಿದಂಥವ್ರು ಮತ್ತೆ ಬಹಳ ನಮ್ಗೆ ಒಂದು ರೀತಿ ಆದರ್ಶ ಪುರುಷರು. ಅವರು KARNATAKA ಅಂತ ನಾಮಕರಣ ಮಾಡಿದಾಗ ಆಡಳಿತವನ್ನ ಕನ್ನಡೀಕರಣಗೊಳಿಸಿದಂತಹ ಸಂದರ್ಭದಲ್ಲಿ ನಾವದನ್ನ ಪಾಲನೆ ಮಾಡಬೇಕು ಅಂತ ಹೇಳಿ ಯುವರಾಜ ಕಾಲೇಜಿನಲ್ಲಿ ನಾವೆಲ್ಲ ಪ್ರಮಾಣ ವಚನ ಸ್ವೀಕರಿಸಿದಂಥವ್ರು. ಆವತ್ತು ಕನ್ನಡದಲ್ಲೇ ನಾವು ಸಹಿ ಹಾಕ್ಬೇಕು ಅಂತ ನಮ್ಮೆಲ್ಲ ಸನ್ಮಿತ್ರರು ಆವತ್ತು ತೀರ್ಮಾನ ತಗೊಂಡು ಇವತ್ತಿನವರೆಗೂ ಅದನ್ನ ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ನಾವು ಯಾವುದೋ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೆಲವು ಕಡೆ ಈ ಕನ್ನಡದಲ್ಲಿ ಸಹಿ ಹಾಕಿದ್ರೆ ಇದೇನ್ರಿ ಕನ್ನಡದಲ್ಲಿ ಹಾಕಿದಿರಿ, ಅದಕ್ಕೆ ಅಫಿಡವಿಟ್ ಕೊಡ್ಬೇಕು, ಇಂಗ್ಲಿಷ್ ಸಹಿ ಹಾಕ್ಬೇಕು ಅಂತೆಲ್ಲ ತಕರಾರು ತೆಗೆದಿದ್ದು ಇದೆ. ನಾವು IT returns file ಮಾಡಬೇಕಾದ ಸಂದರ್ಭಗಳಲ್ಲಿ. ಅಂತಹ ಸಮಯದಲ್ಲಿ ನಾವು ಯಾವತ್ತೂ ತಲೆ ಬರಲಿಲ್ಲ. ಇಲ್ಲದೆ ನಾವು ಕನ್ನಡದಲ್ಲೇ ಸಹಿ ಮಾಡೋದು. ಸಹಿ ಮಾಡೋದು ಅಂದ್ರೆ ಅರ್ಥ ಏನು, ಸಹಿ ಅಂದ್ರೆ ಏನರ್ಥ, ಸಿಗ್ನೇಚರ್ ಅಂದ್ರೆ ಏನರ್ಥ ಅಂತ ನಾವು ಮತ್ತೆ ನಮ್ಮ ಕೆಲ KANNADA ಚಳುವಳಿಗಾರರು ಕನ್ನಡದಲ್ಲೇ ಸಹಿ ಹಾಕಿ ಇವತ್ತು ಅದನ್ನೇ ನಾವು ಅನುಸರಿಸ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಅವ್ರು ಏನು ಆಡಳಿತ ಭಾಷೆ KARNATAKA ಆ ಒಂದು ಏನ್ ನಾಮಕರಣ ಮಾಡಿದ್ರು, ಅದರಿಂದ ನಾವೆಲ್ಲ ಉಲ್ಲಸಿದ್ರಾದು ಆ ಸಂದರ್ಭದಲ್ಲಿ ಆ KANNADA ಆಡಳಿತ ಅವನ್ನ ನಾವೆಲ್ಲ ಮನಸ ಸ್ವಾಗತಿಸಿದಂತಹ ದಿನಗಳು. ಜೊತೆಗೆ ಹತ್ತಿರದಲ್ಲಿ ಅವರ ಆಡಳಿತ ಶೈಲಿನ ಅನೇಕ ಸಂದರ್ಭಗಳಲ್ಲಿ ನಾವು ವಿಧಾನಸಭೆಗೆ ಹೋದಾಗ ಅವರ ಒಂದು ಟಿವಿ ನಡ್ಕೊಂಡು ಬರ್ತಿರುವಂತಹ ಟಿವಿ ಇರಬಹುದು, ಮತ್ತೆ ಏನು ಅವತ್ತಿನ ಕಾಲಕ್ಕೆ ವಡ್ಡರ್ಸೆ ರಘುರಾಮ್ ಶೆಟ್ಟರು, CS ರಾಮಚಂದ್ರಾಯರು ಎಲ್ಲ ಪ್ರಜಾವಾಣಿನಲ್ಲಿ ಅವರ ಬಗ್ಗೆ ಅನೇಕ ಲೇಖಗಳು, ಒಂದು ರೀತಿ ದಂತ ಕಥೆಗಳ ರೀತಿ. ನಾವೇ ಒಂದ್ಸರಿ ನೋಡಿದ ಹಾಗೆ ಅವರು ವಿಧಾನಸೌಧದಿಂದ ಹೊರಡ್ತಾ ಇದ್ದಾರೆ, ಎಲ್ಲ ಅವರ ಹಿಂದ್ಗಡೆ ಅಧಿಕಾರಿಗಳೆಲ್ಲ ಕೈ ಕೊಟ್ಕೊಂಡಿದ್ದಾರೆ. ಆ ದೂರದಲ್ಲಿ ಒಬ್ಬರು ಅಜ್ಜಿ ಪಾಪ, ನಾವುಗಳು ಗಮನಿಸಿರ್ಲಿಲ್ಲ. ಆ ದೇವರಾಜ ಅರಸರು ನೋಡಿ ಅಲ್ಲಿ ಕಾಲೆತ್ತಬೇಕೋ ದೂರದಲ್ಲಿ ಒಬ್ಬರು ಅಜ್ಜಿ ನಿಂತ್ಕೊಂಡಿರ್ತಾರೆ. ಈ ಪೊಲೀಸರು ತಡೆ ಹಿಡಿರ್ತಾರೆ ಅವ್ರನ್ನ ಹತ್ರ ಬರಬಾರ್ದು ಅಂತ. ಇವ್ರ ಕಣ್ಣಿಗೆ ದೃಷ್ಟಿ ಬೀಳುತ್ತೆ ಅವ್ರದ್ದು. ಅದೇನಂತೆ ಅವರು ಅಜ್ಜಮ್ಮ ನಿಂತಿದಾರಲ್ಲ, ಕರೀರಿ ಅಂತಾರೆ. ಯಾರು ಅವ್ರನ್ನ ತಡೆ ಹಿಡಿದಿದ್ದಂತಹ ಪೊಲೀಸ್ ಅಧಿಕಾರಿ ಓಡೋಗಿ ಅಜ್ಜಿನ ಕರ್ಕೊಂಡ್ ಬರ್ತಾರೆ ಎಲ್ಲ ಹತ್ರದಲ್ಲಿ. ನಾವೆಲ್ಲ ಕಣ್ಣಾರೆ ನೋಡಿದಂಥದ್ದು. ಏನೋ ಮಾತೇನೋ ವಿಚಾರಿಸ್ತಾರೆ ಅವ್ರನ್ನ, ಅವ್ರು ಏನೋ ಪಾಪ ಹೇಳ್ಕೊಳ್ತಾರೆ, ಕಣ್ಣೀರು ಸುರಿಸ್ತಾರೆ, ಅಯ್ಯೋ ಛೆ ಹೀಗಾಗೋಯ್ತಲ್ಲ ಅಂತ ಏನೋ ಪಾಪ ಅವ್ರ ಜೋಬಿಂದ ಏನೋ ಒಂದು ಹಣ ಕೊಟ್ಟು ಅಧಿಕಾರಿಗಳಿಗೆ ತಾಕೀತು ಮಾಡ್ತಾರೆ, ಅವ್ರ ಏನೋ ಒಂದು ಸಮಸ್ಯೆ ನೋಡಿ ಅಂತ ಹೇಳಿ. ನೋಡಿ ಎಂತಹ ಒಂದು ಅವರಲ್ಲಿ ಆ ಒಂದು ವಿಚಕ್ಷಣತೆ, ಆಡಳಿತ ವಿಚಕ್ಷಣತೆ, ದೂರದಲ್ಲಿದ್ದಂತಹ ಒಬ್ರು ಏನೋ ಅನಾಥೆ ಬಡವಿ ಇದ್ಲು, ಅವಳನ್ನ ಕರೆಸಿ ಮಾತಾಡಿಸಿ ಸಮಸ್ಯೆ ಬಗೆಹರಿಸಿ ನಾವೇ ಕಣ್ಣಾರೆ ನೋಡಿದಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.